ಸರಿಸುಮಾರು 5000 ವರ್ಷಗಳ ಹಿಂದೆ, ಕ್ರಿಸ್ತಪೂರ್ವ 3300ರಿಂದ 2300ರವರೆಗೆ ಪ್ರಪಂಚ ಕಂಡ ಒಂದು ಅದ್ಭುತವಾದ ನಾಗರಿಕತೆ ನಮ್ಮ ಭಾರತದಲ್ಲಿ ಸಿಂಧು ನದಿಯ ತೀರದಲ್ಲಿ ನಡೆದಿತ್ತು. ಈ ನಾಗರಿಕತೆಯ ಪುರಾವೆಗಳು ವಾಯುವ್ಯ ಭಾರತ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಕೆಲ ಭಾಗಗಳಲ್ಲಿ ಕಂಡುಬಂದಿವೆ. ಪಂಜಾಬಿನ ಹರಪ್ಪ, ಸಿಂಧಿನ ಮೊಹೆಂಜೊದಾರೋ, ಗುಜರಾತಿನ ಧೋಲಾವಿರ, ಕಾಲಿಬಂಗನ್, ಲೋಥಲ್ ಇಂತಹ ಸ್ಥಳಗಳು ಸಿಂಧು ನದಿ ನಾಗರಿಕತೆ ನಡೆದಿದೆಯೆಂಬ ಸಾಕ್ಷಿಯಾಗಿ ಇತಿಹಾಸಕಾರರಿಗೆ ಸಿಕ್ಕಿವೆ. ಸಿಂಧು ನಾಗರಿಕತೆ. ಈ ಪುರಾತನ ನಾಗರಿಕತೆಯ ನಗರ ಯೋಜನೆಗಳು ಇತಿಹಾಸಕಾರರಿಗೆ ಅತ್ಯಂತ ಅಚ್ಚರಿಯ ವಿಷಯವಾಗಿ ತೋರಿದವು. ಚೌಕಾಕಾರದ ರಸ್ತೆಗಳು, ರಸ್ತೆಗಳ ಮಧ್ಯೆ ಕಂಡುಬರುವ ವೃತ್ತಾಕಾರ ಮರಳುಗಳು, ಸುಟ್ಟ ಇಟ್ಟಿಗೆಯಿಂದ ನಿರ್ಮಿಸಲಾದ ಮನೆಗಳು ಇವು ಸಿಂಧು ನಾಗರಿಕತೆಯ ಅವಿರತ ರೂಪರೇಖೆಯ ಭಾಗವಾಗಿದ್ದವು. ಪ್ರತಿಯೊಂದು ಮನೆಯಲ್ಲೂ ಒಳಚರಂಡಿ ವ್ಯವಸ್ಥೆ ಇತ್ತು ಮತ್ತು ಶುದ್ಧ ಕುಡಿಯುವ ನೀರಿಗಾಗಿ ವ್ಯವಸ್ಥಿತ ನೀರಿನ ಹರಿವು ಇತ್ತು. ಈ ಎಲ್ಲವುಗಳು ಆ ಕಾಲದ ಜನರ ಅಭಿವೃದ್ಧಿಯ ದೃಷ್ಟಿಕೋನವನ್ನು ತೋರಿಸುತ್ತವೆ. ಇದು ಅಷ್ಟೇ ಅಲ್ಲದೆ ಮೊಹೆಂಜೋದಾರೋದಲ್ಲಿ ಕಂಡುಬಂದ ದೊಡ್ಡ ಗಾತ್ರದ ಕಲ್ಯಾಣಿಯು ವಿಶಿಷ್ಟವಾಗಿದೆ. ದಪ್ಪ ಇಟ್ಟಿಗೆಯಿಂದ ನಿರ್ಮಿಸಲ್ಪಟ್ಟ ಈ ಕಲ್ಯಾಣಿಯ ಗಾತ್ರ ಸುಮಾರು 12 ಮೀಟರ್ ಉದ್ದ, 7 ಮೀಟರ್ ಅಗಲ ಮತ್ತು 2ರಿಂದ 3 ಮೀಟರ್ ಆಳವಿತ್ತು. ಕಲ್ಯಾಣಿಗೆ ಇಳಿಯಲು ಸ್ಥಿರವಾದ ಮೆಟ್ಟಿಲುಗಳಿದ್ದು, ಜನರು ಈ ಮೆಟ್ಟಿಲುಗಳ ಮೂಲಕ ಸ್ನಾನ ಮಾಡಲು ಕೆರೆಗೆ ಇಳಿಯುತ್ತಿದ್ದರು. ಜೊತೆಗೆ ಹೆಣ್ಣುಮಕ್ಕಳು ಉಡುಪು ಬದಲಾಯಿಸಲು ಅನುಕೂಲವಾಗಲು ಕಲ್ಯಾಣಿಯ ಸಮೀಪದಲ್ಲಿ ಪ್ರತ್ಯೇಕ ಕೊಠಡಿಗಳನ್ನು ನಿರ್ಮಿಸಲಾಗಿತ್ತು. ಒಂದು ದೊಡ್ಡ ಕೂಡು ಬಾವಿಯಿಂದ ನೀರು ಕಲ್ಯಾಣಿಯೊಳಗೆ ಬರುತ್ತಿತ್ತು. ಅಲ್ಲದೆ ಬಳಕೆಯಾದ ಕಲುಷಿತ ನೀರು ಹೊರಹೋಗಲು ಸೂಕ್ಷ್ಮವಾದ ಚರಂಡಿ ವ್ಯವಸ್ಥೆಯೂ ಅಸ್ತಿತ್ವದಲ್ಲಿತ್ತು. ಇಂತಹ ವ್ಯವಸ್ಥೆಗಳು ಆ ಕಾಲದಲ್ಲೇ ಇತರ ನಾಗರಿಕತೆಗಳಿಗೆ ಹೋಲಿಸಿದರೆ ಅತ್ಯಂತ ಪ್ರಗತಿಪರವಾಗಿದ್ದವು. ಇವುಗಳನ್ನು ನಾವೀಗಲೂ ಜಲವ್ಯವಸ್ಥೆಯ ಅಚ್ಚುಮೆಚ್ಚಿನ ಉದಾಹರಣೆಯಾಗಿ ಪರಿಗಣಿಸಬಹುದು. ಸಿಂಧು ನಾಗರಿಕತೆಯ ಜನರು ಜಲವ್ಯವಸ್ಥೆಯ ಮಹತ್ವವನ್ನು ಚೆನ್ನಾಗಿ ಅರಿತುಕೊಂಡಿದ್ದರು. ಅವರು ನದಿಗಳ ಬಳಿ ವಾಸವಾಗಿದ್ದರೂ ಸಹ ಮಳೆನೀರಿನ ಸಂಗ್ರಹಣೆ ಮತ್ತು ಭವಿಷ್ಯದಲ್ಲಿ ನೀರಿನ ಅಗತ್ಯತೆಗಳನ್ನು ಪೂರೈಸಲು ಜಾಗರೂಕತೆಯಿಂದ ಯೋಜನೆಗಳನ್ನು ರೂಪಿಸಿಕೊಂಡಿದ್ದರು. ಸಿಂಧು ನಾಗರಿಕತೆಯು ಬಹುಮಟ್ಟಿಗೆ ಕೃಷಿ ಆಧಾರಿತ ಸಮಾಜವಾಗಿತ್ತು. ಇವರು ಗೋಧಿ, ಜೋಳ, ಕಡಲೆಕಾಯಿ, ಕಬ್ಬು, ಭತ್ತ ಹಾಗೂ ಹತ್ತಿಯನ್ನು ಕೃಷಿ ಮಾಡುತ್ತಿದ್ದರು. ವಿಶೇಷವಾಗಿ ಪ್ರಪಂಚದಲ್ಲಿ ಮೊದಲ ಬಾರಿಗೆ ಹತ್ತಿಯನ್ನು ಬೆಳೆಸಿ ಬಳಸಿದ ಹೆಗ್ಗಳಿಕೆಯನ್ನು ಈ ನಾಗರಿಕತೆ ಪಡೆದಿದೆ. ಕೃಷಿ ಮಾಡಲು ಇವರು ಮರದ ನೇಗಿಲನ್ನು ಉಪಯೋಗಿಸುತ್ತಿದ್ದರು. ನೀರಾವರಿಯನ್ನು ಸುಧಾರಿಸಲು ಅವರು ಕಾಲುವೆಗಳು, ಬಾವಿಗಳು ಮತ್ತು ಕೆರೆಗಳನ್ನು ನಿರ್ಮಿಸಿದ್ದರು. ಈ ಜಲ ಸಂಪನ್ಮೂಲ ವ್ಯವಸ್ಥೆಗೆ ಕಾಳಿಬಂಗನ್ ಪ್ರದೇಶದಲ್ಲಿ ದೊರೆತ ಸಾಕ್ಷಿಗಳಿವೆ. ಸಿಂಧು ನಾಗರಿಕತೆಯವರು ಕೃಷಿಯ ಜೊತೆಗೆ ಪಶುಪಾಲನೆಗೂ ಮಹತ್ತರ ಸ್ಥಾನ ನೀಡಿದ್ದರು. ಅವರು ಕೃಷಿ ಕಾರ್ಯಕ್ಕೆ ಎತ್ತು, ಎಮ್ಮೆ, ಹಸುಗಳನ್ನು ಸಾಕುತ್ತಿದ್ದರು. ಈ ಪಶುಗಳಿಂದ ಹಾಲು, ಗೊಬ್ಬರ ಹಾಗೂ ಭೂಮಿ ಹೊಡೆಯುವ ಶಕ್ತಿಯು ದೊರಕುತ್ತಿತ್ತು. ಅದೇ ರೀತಿಯಲ್ಲಿ ಮಾಂಸಕ್ಕಾಗಿ ಅವರು ಕುರಿ, ಕೋಳಿ, ಮೇಕೆ, ಹಂದಿಗಳನ್ನು ಸಾಕುತ್ತಿದ್ದರು.
ಮನೆಗಳ ಬಳಿ ನಾಯಿಗಳನ್ನು ಸಾಕಲಾಗುತ್ತಿತ್ತು. ಇದು ಮನೆಯ ರಕ್ಷಣೆ ಹಾಗೂ ಸಹಚರ ಪ್ರಾಣಿಯಾಗಿ ಗುರುತಿಸಲಾಗುತ್ತದೆ. ವಿಶೇಷವಾಗಿ ಸಿಂಧು ನಾಗರಿಕತೆಯ ಜನರು ಮೊದಲ ಬಾರಿಗೆ ಆನೆ ಮತ್ತು ಒಂಟೆಗಳನ್ನು ಸಾಕುವ ಕಲೆಯನ್ನು ಕಲಿತ ಜನರಾಗಿದ್ದರು. ಮೊಹೆಂಜೋದಾರೋ, ಹರಪ್ಪ ಮತ್ತು ಚನ್ಹುದಾರೋ ತಾಣಗಳಲ್ಲಿ ಆನೆಯ ಅಸ್ಥಿಪಂಜರಗಳು ಪತ್ತೆಯಾಗಿವೆ. ಅಲ್ಲದೆ ಆನೆಯ ಚಿತ್ರವಿರುವ ಮುದ್ರಿಕೆಗಳು ಸಹ ದೊರೆತಿವೆ. ಇದು ಆನೆಗಳಿಗೆ ಅವರ ಧಾರ್ಮಿಕ ಅಥವಾ ಆರ್ಥಿಕ ಜೀವನದಲ್ಲಿ ಮಹತ್ವವಿದ್ದಿರಬಹುದೆಂಬ ಸೂಚನೆ. ಒಂಟೆಗಳ ಪುರಾತನ ಪುರಾವೆಗಳು ಪಶ್ಚಿಮ ಭಾರತದ ವಾಯುವ್ಯ ಭಾಗದಲ್ಲಿ, ವಿಶೇಷವಾಗಿ ಪಾಕಿಸ್ತಾನದ ಬಲೂಚಿಸ್ತಾನ ಹಾಗೂ ಗುಜರಾತಿನ ಕಚ್ ಪ್ರದೇಶದಲ್ಲಿ ಪತ್ತೆಯಾಗಿವೆ. ಈ ಪ್ರದೇಶಗಳು ಶೋಷಕ ವಾತಾವರಣ ಹೊಂದಿದ್ದರಿಂದ ಒಂಟೆಗಳನ್ನು ಸಾರಿಗೆಗೆ ಹಾಗೂ ವ್ಯಾಪಾರದ ಪೂರಕವಾಗಿ ಬಳಸಲಾಗುತ್ತಿತ್ತೆಂದು ತಜ್ಞರು ಊಹಿಸುತ್ತಿದ್ದಾರೆ. ಇವರು ಉತ್ತಮ ವ್ಯಾಪಾರಿಗಳು ಆಗಿದ್ದು ಅವರು ಒಳನಾಡು ಮತ್ತು ವಿದೇಶದೊಂದಿಗೆ ವ್ಯಾಪಾರ ನಡೆಸುತ್ತಿದ್ದರು. ಲೋಥಲ್ನಲ್ಲಿ ಕಂಡುಬಂದ ನೌಕೆ ನಿಲ್ದಾಣ ಡಾಕ್ಯಾರ್ಡ್ ಇದರ ಮುಖ್ಯ ಸಾಕ್ಷಿಯಾಗಿದ್ದು, ಅಲ್ಲಿ ಹಡಗುಗಳು ನಿಲ್ಲುವ ವ್ಯವಸ್ಥೆ ಇದ್ದುದರಿಂದ ಸಮುದ್ರ ಮಾರ್ಗದ ವ್ಯಾಪಾರ ಪ್ರಚಲಿತದಲ್ಲಿತ್ತು. ಅವರು ಮೆಸೊಪೊಟೇಮಿಯಾ, ಪರ್ಷಿಯಾ ಮತ್ತು ತೆಲುಗು ದ್ವೀಪಗಳಂತಹ ದೇಶಗಳೊಂದಿಗೆ ವ್ಯಾಪಾರ ಮಾಡುತ್ತಿದ್ದರು. ಎಕ್ಸ್ಪೋರ್ಟ್ ರಫ್ತು ಆಗುವ ವಸ್ತುಗಳಲ್ಲಿ ಮುತ್ತು, ಕಂಚು, ಕಬ್ಬಿಣ, ಹೊಂಡದ ಸರಕುಗಳು, ಬಟ್ಟೆ ಇತ್ಯಾದಿ ಇದ್ದವು. ಇಂಪೋರ್ಟ್ ಆಮದು ಆಗುತ್ತಿದ್ದ ವಸ್ತುಗಳಲ್ಲಿ ಅಪರೂಪದ ಕಲ್ಲುಗಳು, ಬೆಳ್ಳಿ ಹಾಗೂ ಇತರ ವಿದೇಶಿ ವಸ್ತುಗಳು ಸೇರಿದ್ದವು. ಈ ವ್ಯಾಪಾರವು ನಾಣ್ಯಗಳಿಲ್ಲದೆ ಬಾರ್ಟರ್ ವ್ಯವಸ್ಥೆ, ವಸ್ತುಗಳಿಗೆ ವಸ್ತು ವಿನಿಮಯ ಮೂಲಕ ನಡೆಯುತ್ತಿತ್ತು. ಈ ಮೂಲಕ ಇಂಡಸ್ ನಾಗರಿಕತೆ ವಾಣಿಜ್ಯ, ನೌಕೆ ನಿರ್ಮಾಣ ಹಾಗೂ ಜಲಸಾರಿಗೆ ತಂತ್ರಜ್ಞಾನದಲ್ಲಿ ಎಷ್ಟು ಅಭಿವೃದ್ಧಿಯಾಗಿತ್ತು ಎಂಬುದು ಸ್ಪಷ್ಟವಾಗುತ್ತದೆ. ಸಿಂಧು ನಾಗರಿಕತೆಯ ಜನರ ಲಿಪಿ ಮತ್ತು ಭಾಷೆ ಇತಿಹಾಸಕಾರರಿಗೆ ಇನ್ನೂ ತಿಳಿದು ಬಂದಿಲ್ಲ. ಹಾಗಾಗಿ ಅವರ ರಾಜಕೀಯ ಹಾಗೂ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ನಿಖರವಾದ ದಾಖಲೆಗಳಿಲ್ಲ. ಆದರೆ ಪುರಾತತ್ವದ ಆಧಾರದಿಂದ ನಾವು ಕೆಲ ಮಹತ್ವದ ಅಂಶಗಳನ್ನು ಊಹಿಸಬಹುದು. ಮೊಹೆಂಜೊದಾರೋದಲ್ಲಿ ಕಂಡುಬಂದ ಕಲ್ಯಾಣಿ, ಗ್ರೇಟ್ ಬಾತ್ ಹಾಗೂ ಹರಪ್ಪದಲ್ಲಿ ಕಂಡುಬಂದ ಕೆಲವು ವಿಶಿಷ್ಟ ಕಟ್ಟಡಗಳ ಆಧಾರದ ಮೇಲೆ ಕೆಲವರು ಪ್ರಭುತ್ವದಲ್ಲಿದ್ದವರಾಗಿದ್ದಾರೋ ಅಥವಾ ಧಾರ್ಮಿಕ ನಾಯಕರಾಗಿರಬಹುದೆಂಬ ಊಹೆ ಇದೆ. ಕೆಲವರು ಸಾಮಾನ್ಯ ಮನೆಗಳಲ್ಲಿ ಅಥವಾ ಚಿಕ್ಕ ಮನೆಗಳಲ್ಲಿ ವಾಸಿಸುತ್ತಿದ್ದ ಪ್ರಕಾರ ಅವರು ಶ್ರಮಜೀವಿಗಳು ಅಥವಾ ಕಾರ್ಮಿಕ ವರ್ಗಕ್ಕೆ ಸೇರಿದ್ದಿರಬಹುದೆಂಬ ಊಹೆ ಮೂಡುತ್ತದೆ. ಅದೇ ವೇಳೆ ಆಭರಣಗಳು ಮತ್ತು ಉಡುಪುಗಳ ಆಧಾರದ ಮೇಲೆ ಕೆಲವರು ಬಹಳ ವೈಭವದಿಂದ ತಮ್ಮ ಜೀವನ ನಡೆಸುತ್ತಿದ್ದರೆಂಬುದೂ ಕಂಡುಬರುತ್ತದೆ. ದಾಸ್ಯ ಅಥವಾ ಕುಲವ್ಯವಸ್ಥೆಯ ನೇರ ಪುರಾವೆಗಳು ದೊರಕಿಲ್ಲ. ಹಿಂಸೆ ಅಥವಾ ಶೋಷಣೆಯ ಗುರುತುಗಳು ಕೂಡ ಬಹಳ ಕಡಿಮೆ. ಇದರ ಆಧಾರದ ಮೇಲೆ ಅಲ್ಲಿ ಶೋಷಣೆ ಇತ್ತು ಎನ್ನುವುದನ್ನು ದೃಢವಾಗಿ ಹೇಳಲು ಸಾಧ್ಯವಿಲ್ಲ. ಇಂಡಸ್ ನದಿ ತಟ ಸಂಸ್ಕೃತಿಯಲ್ಲಿ ಮಹಿಳೆಯರು ಮಹತ್ವಪೂರ್ಣ ಸ್ಥಾನವನ್ನು ಹೊಂದಿದ್ದರು ಎಂದು ಬಹುಪಾಲು ಪುರಾವೆಗಳು ಸೂಚಿಸುತ್ತವೆ. ಮಹಿಳೆಯರನ್ನು ತಾಯಿದೇವಿಯ ರೂಪದಲ್ಲಿ ಪೂಜಿಸುವ ಸಂಪ್ರದಾಯ ಇತ್ತು ಎಂಬುದು ಮಣ್ಣಿನಿಂದ ತಯಾರಿಸಿದ ಮಾತೃದೇವತೆ ಮೂರ್ತಿಗಳಿಂದ ಗೊತ್ತಾಗುತ್ತದೆ.
ಈ ಮೂರ್ತಿಗಳು ಮಹಿಳಾ ಶಕ್ತಿಯನ್ನು ಉತ್ಕೃಷ್ಟಮಟ್ಟದಲ್ಲಿ ಗೌರವಿಸುತ್ತಿದ್ದುದನ್ನು ತೋರಿಸುತ್ತವೆ. ಇದರಿಂದ ಮಹಿಳೆಯರಿಗೆ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಸ್ಥಾನಮಾನವಿತ್ತು ಎಂಬುದು ಸ್ಪಷ್ಟವಾಗುತ್ತದೆ. ಮಹಿಳೆಯರು ಆಭರಣಗಳಿಗೆ ಆಸಕ್ತಿ ಹೊಂದಿದ್ದರು ಎಂಬುದೂ ಪತ್ತೆಹಚ್ಚಲಾಗಿದೆ. ಅವರು ನಾನಾ ಬಗೆಯ ಕಂಚು, ಹಾರ, ಮೊಡಗು, ಮೂಗಿನ ಬಲೆ ಇತ್ಯಾದಿಗಳನ್ನು ಧರಿಸುತ್ತಿದ್ದರು. ಮುದ್ರಿಕೆಗಳು ಮತ್ತು ಕಲಾಕೃತಿಗಳ ಮೇಲೆ ಕಂಡುಬರುವ ಚಿತ್ರಣಗಳಿಂದ ಅವರು ಕೈಗಾರಿಕೆ ಹಾಗೂ ಸಾಮಾನ್ಯ ಉದ್ಯೋಗಗಳಲ್ಲಿ ಪಾಲ್ಗೊಂಡಿರಬಹುದು ಎಂಬ ನಿಖರವಾದ ಊಹೆ ಮೂಡುತ್ತದೆ. ಸಹಜವಾಗಿ ಈ ಎಲ್ಲ ಅಂಶಗಳಿಂದ ಇಂಡಸ್ ನಾಗರಿಕತೆಯಲ್ಲಿ ಮಹಿಳೆಯರು ಕೇವಲ ಗೃಹಿಣಿಯರಷ್ಟೇ ಅಲ್ಲ, ಸಾಮಾಜಿಕ ಹಾಗೂ ಆರ್ಥಿಕ ರಂಗದಲ್ಲೂ ತಮ್ಮದೇ ಆದ ಪ್ರಭಾವವಿತ್ತು ಎಂಬುದು ತಿಳಿಯುತ್ತದೆ. ಇಂಡಸ್ ನದಿ ಸಂಸ್ಕೃತಿಯ ಧಾರ್ಮಿಕ ಜೀವನ ಅತ್ಯಂತ ವೈವಿಧ್ಯಮಯವಾಗಿತ್ತು. ಇದರಲ್ಲಿ ಪ್ರಕೃತಿ ಪೂಜೆ ಪ್ರಮುಖ ಸ್ಥಾನ ಹೊಂದಿತ್ತು. ತಾಯಿದೇವಿ ಅಥವಾ ಮಾತೃದೇವತೆಯ ಪೂಜೆ ಬಹುಪಾಲು ಪ್ರದೇಶಗಳಲ್ಲಿ ಕಂಡುಬರುತ್ತದೆ. ಇದರಿಂದ ಜನರು ಶಕ್ತಿಯ ರೂಪವಾದ ಮಹಿಳಾ ದೇವತೆಯನ್ನು ಪೂಜಿಸುತ್ತಿದ್ದರು ಎಂಬುದು ತಿಳಿಯುತ್ತದೆ. ಜೊತೆಗೆ ಪುರುಷ ದೇವತೆಗೆ ಸಂಬಂಧಿಸಿದಂತೆ ಒಂದು ಧ್ಯಾನ ಸ್ಥಿತಿಯಲ್ಲಿರುವ ಮೂರ್ತಿ ದೊರೆತಿದ್ದು, ಕೆಲವೊಮ್ಮೆ ಇದನ್ನು ಶಿವನ ಪಶುಪತಿ ರೂಪದಂತೆ ಅರ್ಥೈಸಲಾಗಿದೆ. ಈ ಮೂಲಕ ಪಶುಪಾಲನೆ, ವನ್ಯಜೀವಿಗಳ ಮೇಲೆ ಪ್ರಭುತ್ವ ಮತ್ತು ಯೋಗಾಭ್ಯಾಸಗಳು ಆಧಾರಿತ ಧಾರ್ಮಿಕ ನಂಬಿಕೆಗಳಿರಬಹುದು ಎಂದು ತೋರಿಸುತ್ತದೆ. ಅಲ್ಲದೆ ವೃಕ್ಷಪೂಜೆ ಮತ್ತು ಜಂತುಪೂಜೆ ಕೂಡ ಈ ನಾಗರಿಕತೆಯಲ್ಲಿ ಇದ್ದಂತೆ ಕಂಡುಬರುತ್ತದೆ. ಕೆಲವು ಮುದ್ರಿಕೆಗಳಲ್ಲಿ ಪವಿತ್ರ ಮರಗಳು, ಪಶುಪ್ರತಿಮೆಗಳು ಮತ್ತು ಧಾರ್ಮಿಕ ಚಿಹ್ನೆಗಳ ಚಿತ್ರಣಗಳು ಕಂಡುಬರುತ್ತವೆ. ನಾಗಪೂಜೆಯ ಸೂಚನೆ ಕೂಡ ಕೆಲವು ಮೂರ್ತಿಗಳಲ್ಲಿ ಕಂಡುಬರುವುದರಿಂದ ಜನರು ಹಾವುಗಳನ್ನು ಪವಿತ್ರ ಮತ್ತು ರಕ್ಷಕ ದೇವತೆಗಳಾಗಿ ಭಾವಿಸಿದ್ದರೆಂಬುದನ್ನು ಹೇಳಬಹುದು. ಕೆಲವು ವಾಸ್ತುಶಿಲ್ಪಗಳಲ್ಲಿ ಯಜ್ಞವಿಧಾನ ಅಥವಾ ಅಗ್ನಿಕುಂಡದ ರೀತಿಯ ಸೌಕರ್ಯಗಳು ಕಂಡುಬರುವುದರಿಂದ ಅಗ್ನಿಪೂಜೆಯೂ ಇದ್ದಿರಬಹುದೆಂಬ ಊಹೆ ಇದೆ. ಒಟ್ಟಿನಲ್ಲಿ ಇಂಡಸ್ ನಾಗರಿಕರ ಧಾರ್ಮಿಕ ಜೀವನವು ಪ್ರಾಕೃತಿಕ ಶಕ್ತಿಗಳ ಪೋಷಣೆ, ಪುರುಷ ಮತ್ತು ಮಹಿಳಾ ದೇವತೆಗಳ ಆರಾಧನೆ ಮತ್ತು ನಾನಾ ರೂಪದ ಆಚರಣೆಗಳ ಸಂಯೋಜನೆಯಾಗಿತ್ತು. ಇದು ಹಿಂದೂ ಧರ್ಮದ ಪ್ರಾಚೀನ ಮೂಲಗಳ ಪ್ರಾರಂಭಿಕ ರೂಪಗಳೆಂಬಂತೆ ಕಂಡುಬರುವ ಸಾಧ್ಯತೆ ಇದೆ. ಸಿಂಧು ನದಿ ನಾಗರಿಕತೆಯ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಬದುಕಿನಲ್ಲಿ ಪಶುಪತಿ ಮೂರ್ತಿ ಮತ್ತು ಸಂಗೀತ ನೃತ್ಯಕ್ಕೆ ಮಹತ್ವದ ಸ್ಥಾನವಿತ್ತು. ಮೋಹೆಂಜೊದಾರೋನಲ್ಲಿ ಪತ್ತೆಯಾದ ಪಶುಪತಿ ಮುದ್ರೆಯಲ್ಲಿ ತ್ರಿಕೋಣಾಕಾರದ ಆಸನದಲ್ಲಿ ಕುಳಿತಿದ್ದ ಮೂರು ಕಣ್ಣುಗಳೊಂದಿಗೆ ಯೋಗದ ಸ್ಥಿತಿಯಲ್ಲಿ ಕಾಣಿಸಿಕೊಳ್ಳುವ ದೇವತೆ ಇದ್ದಾನೆ. ಈ ಮೂರ್ತಿಯಲ್ಲಿ ದೇವತೆಯ ಸುತ್ತ ಹೆಣ್ಣು ಕಾಡು ಜಾನುವಾರುಗಳು ಇದ್ದು ಈತನನ್ನು ಪಶುಪತಿ ಎಂದು ಕರೆಯಬಹುದು. ಈ ಮುದ್ರೆಯು ಆ ಕಾಲದ ಯೋಗ ಜ್ಞಾನ, ತಪಸ್ಸು ಮತ್ತು ಮಾನಸಿಕ ಶಾಂತಿಯ ಅರಿವನ್ನು ಪ್ರತಿಬಿಂಬಿಸುತ್ತದೆ. ಇವನು ಆದಿ ಶಿವನ ಪ್ರತಿರೂಪವಾಗಿರಬಹುದು ಎಂಬ ನಂಬಿಕೆ ಇದೆ. ಇತಿಹಾಸದಲ್ಲಿ ಯೋಗವನ್ನು ವೈಜ್ಞಾನಿಕವಾಗಿ ಅಳವಡಿಸಿಕೊಂಡಿರುವ ಮೊದಲ ನಾಗರಿಕತೆಯೆಂದರೆ ಅದು ಸಿಂಧು ನದಿ ನಾಗರಿಕತೆ.
ಇತರೆ ಪುರಾವೆಗಳಂತೆ ಬ್ರಾಂಜಿನಿಂದ ತಯಾರಿಸಿದ ಪ್ರಸಿದ್ಧ ನೃತ್ಯ ಮಗಳು ಮೂರ್ತಿಯೂ ಕೂಡ ಇದೆ. ಈ ಮೂರ್ತಿಯಲ್ಲಿ ಎಡ ಕೈ ಬಿಚ್ಚಿರುವಂತೆ, ಬಲ ಕೈ ಬಡಿದಂತೆ ಹಿಡಿದಿರುವ ಸ್ಥಿತಿ ಆಕೆಯ ನೃತ್ಯ ಚಲನೆಗೆ ಸ್ಪಷ್ಟ ಸಂಕೇತವಾಗಿದ್ದು, ಆ ಕಾಲದಲ್ಲಿ ನೃತ್ಯಕಲೆಯ ಪೌಷ್ಟಿಕತೆ ಮತ್ತು ಸಾಮಾಜಿಕ ಸಾಂಸ್ಕೃತಿಕ ಪಾಲು ಎಷ್ಟಿತ್ತು ಎಂಬುದನ್ನು ತೋರಿಸುತ್ತದೆ. ಜೊತೆಗೆ ಲೋಹದ ಗಂಟೆಗಳು, ಬಟ್ಟಲಿನಾಕಾರದ ವಾದ್ಯಗಳು ಮುಂತಾದ ಸಂಗೀತ ಸಾಧನಗಳ ಪತ್ತೆಯೂ ಆಗಿದೆ. ಇದು ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಸಂಗೀತವು ಮುಖ್ಯವಾಗಿತ್ತು ಎಂಬುದಕ್ಕೆ ಪುರಾವೆಯಾಗುತ್ತದೆ. ಈ ಎಲ್ಲವುಗಳಿಂದಾಗಿ ಸಿಂಧು ನಾಗರಿಕತೆಯವರು ಧಾರ್ಮಿಕ ಭಾವನೆಗಳ ಜೊತೆಗೆ ವಿಜ್ಞಾನ, ಯೋಗ, ಕಲೆ ಮತ್ತು ಮಾನಸಿಕ ಶಾಂತಿಯ ಜೊತೆಗೆ ಜೀವಿಸಿದ್ದರೆಂದು ಅನುಮಾನವಿಲ್ಲ. ಇವರು ವೈದ್ಯಕೀಯ ಕ್ಷೇತ್ರದಲ್ಲೂ ಆಶ್ಚರ್ಯಚಕಿತಗೊಳಿಸುವ ಮಟ್ಟದ ಜ್ಞಾನ ಹೊಂದಿದ್ದರು. ಮೆಹರ್ಗಢ್ ಪ್ರದೇಶದಲ್ಲಿ ಪತ್ತೆಯಾದ ಮಾನವ ಅಸ್ಥಿಗಳ ಮೇಲೆ ಪ್ರಾಚೀನ ದಂತ ಚಿಕಿತ್ಸೆ, ಅಂದರೆ ಪ್ರಿಮಿಟಿವ್ ಡೆಂಟಲ್ ಡ್ರಿಲ್ಲಿಂಗ್ ನ ಪುರಾವೆಗಳು ದೊರೆತಿವೆ. ಕಲ್ಲಿನ ಉಪಕರಣಗಳ ಮೂಲಕ ಹಲ್ಲುಗಳಲ್ಲಿ ನಿಖರವಾದ ರಂಧ್ರಗಳನ್ನು ತೋಡಿದ ಗುರುತುಗಳು ಇದಕ್ಕೆ ಸಾಕ್ಷಿ. ಇದು ಸುಮಾರು 9000 ವರ್ಷಗಳ ಹಿಂದೆ ನಡೆದದ್ದು. ಇದನ್ನು ಇತಿಹಾಸದ ಅತ್ಯಂತ ಹಳೆಯ ದಂತ ಚಿಕಿತ್ಸೆಯನ್ನೆಂದು ಪರಿಗಣಿಸಲಾಗಿದೆ. ಇದರಿಂದಾಗಿ ಅವರು ನೋವು ನಿವಾರಣೆಗೆ ಕ್ರಮಗಳನ್ನು ಕೈಗೊಂಡಿದ್ದಂತೆ ತೋರುತ್ತದೆ. ಇದಲ್ಲದೆ ಕೆಲವೊಂದು ಅಸ್ಥಿಗಳ ಮೇಲೆ ಟ್ರಿಪನೇಷನ್ ಅಥವಾ ತಲೆಮೂಳೆಯ ಶಸ್ತ್ರಚಿಕಿತ್ಸೆಯ ಗುರುತುಗಳು ಕಂಡುಬಂದಿವೆ. ಟ್ರಿಪನೇಷನ್ ಎಂದರೆ ತಲೆಮೂಳೆಗೆ ಸಣ್ಣ ರಂಧ್ರವನ್ನು ಮಾಡುವ ಕ್ರಿಯೆ. ಇದು ಆ ಕಾಲದಲ್ಲಿ ತೀವ್ರ ತಲೆನೋವು, ಮಾನಸಿಕ ಸಮಸ್ಯೆ ಅಥವಾ ಧಾರ್ಮಿಕ ಆಚರಣೆಗಳ ಭಾಗವಾಗಿ ನಡೆಯುತ್ತಿತ್ತೆಂದು ಅನಿಸಬಹುದು. ಈ ರೀತಿಯ ಶಸ್ತ್ರಚಿಕಿತ್ಸೆಯನ್ನು ನಡೆಸಲು ಅವರು ಆರೋಗ್ಯ ಪರಿಶೀಲಕರನ್ನು ಹೊಂದಿರಬಹುದು. ಜೊತೆಗೆ ಕೆಲ ಅಸ್ಥಿಪಂಜರಗಳಲ್ಲಿ ಹಳೆಯ ಗಾಯಗಳ ಗುರುತುಗಳನ್ನು ಸಹ ಗುರುತಿಸಬಹುದಾಗಿದೆ. ಇದು ಶಸ್ತ್ರಚಿಕಿತ್ಸೆಯ ಬಳಿಕ ಗುಣಮುಖಗೊಂಡಿರುವ ಸೂಚನೆ ನೀಡುತ್ತದೆ. ಇವುಗಳಿಂದಾಗಿ ಸಿಂಧು ನಾಗರಿಕತೆಯವರು ಮಾನವ ದೇಹದ ಒಳಾಂಗಗಳ ಬಗ್ಗೆ ಮೂಲಭೂತ ಅರಿವು ಹೊಂದಿದ್ದರೆಂಬುದಕ್ಕೆ ಪುರಾವೆ ಸಿಗುತ್ತದೆ. ಈ ಎಲ್ಲ ಸಾಧನೆಗಳು ಅವರ ವೈದ್ಯಕೀಯ ತಂತ್ರಜ್ಞಾನ, ಮಾನವ ದೇಹದ ಜ್ಞಾನ ಮತ್ತು ಆರೋಗ್ಯದ ಮಹತ್ವದ ಅರಿವನ್ನು ಸ್ಪಷ್ಟಪಡಿಸುತ್ತವೆ. ಇಂತಹ ಶ್ರೇಷ್ಠ ನಾಗರಿಕತೆಯು ಏಕೆ ಮಾಯವಾಗಿತು ಎಂಬುದು ಇಂದಿಗೂ ರಹಸ್ಯವೇ ಆಗಿದೆ. ಕೆಲವರು ಭೀಕರ ಪ್ರವಾಹಗಳು, ನದಿಗಳ ದಿಕ್ಕು ಬದಲಾವಣೆ, ಭೂಕಂಪಗಳು ಅಥವಾ ನಿರಂತರ ಹವಾಮಾನ ಬದಲಾವಣೆಗಳನ್ನು ಪತನಕ್ಕೆ ಕಾರಣವೆಂದು ನಂಬುತ್ತಾರೆ. ಇತರೆ ಪುರಾವೆಗಳು ಜನಸಂಖ್ಯೆಯ ಏರಿಕೆ, ಜಲದ ಕೊರತೆ ಮತ್ತು ಹೊಸ ಸೋಂಕು ರೋಗಗಳು ಸಹ ನಾಗರಿಕತೆಯ ಕುಸಿತಕ್ಕೆ ಕಾರಣವಾಗಿರಬಹುದೆಂದು ಸೂಚಿಸುತ್ತವೆ. ಈ ಎಲ್ಲದ್ರಿಂದಾಗಿ ಇಡೀ ನಾಗರಿಕತೆಯು ನಿಧಾನವಾಗಿ ಮಾಯವಾದಂತೆ ತೋರುತ್ತದೆ. ಆದರೂ ಅದರ ತಾಂತ್ರಿಕ ಸಾಧನೆಗಳು ಇಂದಿಗೂ ನಮಗೆ ಪ್ರೇರಣೆಯಾಗಿದೆ.